ಹುಣಸೂರಿನ ಸಮಸ್ತ ಜನತೆಗೆ ಈ ದಿನ 1500 ಜನ್ಮದಿನದ ನಮ್ಮ ಮೊಹಮ್ಮದ್ ನಬಿಯವರ ಜನ್ಮ ದಿನಾಚರಣೆ ಅಂಗವಾಗಿ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಹಾಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನ ಮೊದಲನೇದಾಗಿ ಕೋರ್ತಾ ಇದ್ದೀನಿ. ಇವತ್ತು ಹುಣಸೂರು ತಾಲೂಕಿನಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1500 ಜನ್ಮದಿನವನ್ನು ಬಹಳ ಹುಣಸೂರಿನ ಪಟ್ಟಣದ ಜನತೆ, ನಮ್ಮ ಮುಸ್ಲಿಂ ಅಣ್ಣ ಬಾಂಧವರು ಎಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ನಾನು ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ಕೈ ಮುಗಿದು ನಮಸ್ಕಾರ, ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಹುಣಸೂರಲ್ಲಿ ಯಾವತ್ತು ಏನು ಯಾವ ಗಲಾಟೆನೂ ಆಗಲ್ಲ, ಎಲ್ಲೂ ಆಗಿಲ್ಲ. ಏನೋ ಒಂದು ಅಕಸ್ಮಾತ್ ಒಬ್ಬ ಯಾರೋ ಮಾಡೋದನ್ನ ಇಡೀ ತಾಲೂಕಿಗೆ ಒಂದು ದೊಡ್ಡ ಕೆಟ್ಟ ಹೆಸರು, ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ಬರ್ಬೋದು. ಪೊಲೀಸ್ ಇಲಾಖೆ ನೂರಾರು ಕಿಲೋಮೀಟರ್ ಇಂದ ನಮ್ಮ ರಕ್ಷಣೆಗೋಸ್ಕರ ತನ್ನ ಹೆಂಡತಿ ಮಕ್ಕಳನ್ನ ಕುಟುಂಬಗಳನ್ನ ಬುಟ್ಟಿ ನಮ್ಮ ಒಂದು ರಕ್ಷಣೆಗೆ ಹುಣಸೂರಿಗೆ ಒಂದು ಜವಾಬ್ದಾರಿ. ಯಾಕಂದ್ರೆ ಈದ್ ಮಿಲಾದ್ ಹಾಗೂ ಗೌರಿ ಗಣೇಶ ಹಬ್ಬ ಎರಡು ಒಂದಾಗಿ ಬಂದಿರೋದ್ರಿಂದ ಏನು ಒಂದು ಗಲಭೆಗಳ ಆಗ್ಬಾರ್ದು. ಎಲ್ಲ ಹುಣಸೂರು ತಾಲೂಕಿನ ಸಮಸ್ತ ಜನರು ಏನಂದ್ರೆ ಶಾಂತಿಯಾಗಿ ಹಬ್ಬಗಳನ್ನ, ಯಾವುದೇ ಒಂದು ಧಾರ್ಮಿಕ ಹಬ್ಬ ಆಗಿರ್ಬೋದು, ಅದು ಸಂತೋಷವಾಗಿ ಆಚರಣೆ ಮಾಡಬೇಕು. ಯಾವ ಧರ್ಮಕ್ಕೂ ಯಾವ ಧಾರ್ಮಿಕ ಹಬ್ಬಕ್ಕೂ ಧಕ್ಕೆ ಬರಬಾರ್ದು. ನಾವು ಹುಣಸೂರಿನ ಜನತೆ ಇದೆಯಲ್ಲ, ಹಿಂದೂ ಮುಸ್ಲಿಮ್ಸ್ ಆಗ್ಲಿ ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಅಣ್ಣ ತಮ್ಮಂದಿರು ಒಂದು ತಾಯಿ ಮಕ್ಕಳ ತರನೇ ಹುಣಸೂರು ತಾಲೂಕಿನಲ್ಲಿ ಇರೋದು. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಸಿಕ್ಕಿ ಸಾಯಿ ದೇಶಕ್ಕೆ ಸಿಪಾಯಿ ಅಂತ ಯಾವ ರೀತಿ ಹೇಳ್ತೀವಿ, ಆ ರೀತಿ ಇವತ್ತು ಹುಣಸೂರು ತಾಲೂಕಲ್ಲಿ ಬಹಳ ಅದ್ದೂರಿಯಾಗಿ ನಾವೇನ್ ಈದ್ ಮಿಲಾದ್ ಹಬ್ಬನ ಆಚರಣೆ ಮಾಡಿದ್ವಿ ಅದ್ದೂರಿಯಾಗಿ, ಇದೇ ರೀತಿ ಎಲ್ಲ ಅಣ್ಣ ತಮ್ಮಂದಿರುಗಳು ಸಹ ನಾವು ಗೌರಿ ಗಣೇಶ ಹಬ್ಬನ ಇದೇ ರೀತಿ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ, ನಾವೆಲ್ಲ ಒಂದೇ ಹುಣಸೂರು ತಾಯಿ ಮಕ್ಕಳು. ಯಾರೋ ಒಬ್ರು ಇವತ್ತು ಈ ಒಂದು 1500 ಜನ್ಮ ದಿನಾಚರಣೆಗೆ ಹುಣಸೂರಿನ ಮಾಜಿ ಶಾಸಕರಾದ ಸನ್ಮಾನ್ಯ HP Manjunath ಅವರ ನಮ್ಮ ಈದ್ಗಾ ಕಮಿಟಿಯವರು ಈ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಬಹಳ ಸಂತೋಷದಿಂದ ಬಂದು ಎಲ್ಲ ಮುಸ್ಲಿಂ ಬಾಂಧವರಿಗೆ ಶುಭಾಶಯನ ಕೋರಿ ಹೋದ್ರು. ಇದೇ ರೀತಿ ಮಾನ್ಯ ಶಾಸಕರಿಗೂ ಸಹ ಅದೇ ರೀತಿ ನಾವು ಮಾಜಿ ಆಗಿರ್ಬೋದು ಹಾಲಿ ಆಗಿರ್ಬೋದು, ನಾವು ಎರಡು ಇಬ್ಬರಿಗೂ ಒಂದೇ ಕಣ್ಣಿನ ದೃಷ್ಟಿಯಲ್ಲಿ ನೋಡ್ತೀವಿ. ಆದ್ರೆ ಏನಪ್ಪಾ ಅಂದ್ರೆ ಹುಣಸೂರಿನ HP Manjunath ರವರು ಈ ತಾಲೂಕಿನ ಮಣ್ಣಿನ ಮಗ. ದೇವರಾಜ ಅರಸು ಬಿಟ್ರೆ ಹುಣಸೂರಿನ ಜೂನಿಯರ್ ದೇವರಾಜ ಅರಸು ಅಂತ ಯಶಸ್ವಿಯಾಗಿ ಹೆಸರು ಗಳಿಸಿದವರು. ಅವ್ರು ಬಂದು ಇವತ್ತು ಹುಣಸೂರು ಪಟ್ಟಣಕ್ಕೆ ಮುಸ್ಲಿಂ ಬಾಂಧವರಿಗೆ ಶುಭವನ್ನ ಕೋರಿದ್ದಾರೆ. ಅವರಿಗೆ ನಮ್ಮೆಲ್ಲರ ಹಿಂದೂ ಮುಸ್ಲಿಂ ಬಾಂಧವರಿಂದನೂ ಸಹ ನಾನು ಹೃತ್ಪೂರ್ವಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇದೇ ರೀತಿ ಹುಣಸೂರಿನ ನೂತನವಾಗಿ ಶಾಸಕರಾದಂಥ ಹರೀಶ್ ಗೌಡ್ರಿಗೂ ಸಹ ಈದ್ ಮಿಲಾದ್ ಹಬ್ಬದ ಪರವಾಗಿ ನಾವೆಲ್ಲ ಮುಸ್ಲಿಂ ಬಾಂಧವರು ಗೌರಿ ಗಣೇಶ ಹಬ್ಬದ ಪರವಾಗಿ ಹಾಗೂ ಈದ್ ಮಿಲಾದ್ ಹಬ್ಬದ ಪರವಾಗಿ ಅವ್ರಿಗೂ ಸಹ ಶುಭಾಶಯನ ಕೋರ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ಇನ್ನು ಯಾವುದೇ ಜಯಂತಿಗಳಿರ್ಬೋದು, ಪ್ರತಿಭಟನೆಗಳಿರ್ಬೋದು, ಏನೇ ಇದ್ರು ಯಾರೇ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಶಾಂತಿಯುತವಾಗಿ ಇನ್ನೊಬ್ಬರಿಗೆ ತೊಂದರೆ ಆದಂಗೆ ಈ ಹಬ್ಬಗಳನ್ನ ಎಲ್ಲ ಆಚರಣೆ ಮಾಡ್ಬೇಕು. ಯಾವ ಒಂದು ತಾಯಿ ಮಕ್ಕಳು ಯಾಕೆ ಯಾರೋ ಒಬ್ಬ ಧರ್ಮನ ಬೇರೆ ಮಾಡಕ್ ಹೋಗ್ತಾನೆ, ಎಲ್ಲಾ ಧರ್ಮ ಒಂದೇನೆ, ಅವ್ರವ್ರ ಧರ್ಮ ಅವ್ರಿಗೆ ಪವಿತ್ರವಾದದ್ದು. ಆದ್ರೆ ನಾವು ಭಾರತಾಂಬೆಯ ಮಕ್ಕಳು ತಾನೆ, ನಮ್ಮಲ್ಲಿ ಯಾಕೆ ಒಂದ್ ತಾಯಿ ಮಕ್ಕಳಾಗಿ ಬದುಕೋಣ, ಬೇರೆಯವ್ರಿಗೂ ಶಾಂತಿಯುತವಾಗಿ ಬದುಕಕ್ ಕೊಡೋಣ. ನಾವು ಬದುಕ್ಬೇಕು, ಎಲ್ಲರೂ ಬದುಕ್ಬೇಕು. ಇವತ್ತಿಷ್ಟು ಪೊಲೀಸು ಹುಣಸೂರಲ್ಲಿ ಅತಿ ಹೆಚ್ಚಾಗಿ ಪೊಲೀಸು ಪ್ರತಿಯೊಂದು ಮೆರವಣಿಗೆ, ಪ್ರತಿಭಟನೆಗೆ ಎಲ್ಲದಕ್ಕೂ ಹಾಕ್ತಾರೆ. ಏನೇ ಇರ್ಲಿ, ಯಾಕೆ ನಮ್ಮಲ್ಲಿ ಗೊಂದಲಗಳು ಮಾಡ್ಕೊಂಡಿರೋದು? ಪಾಪ ಪೊಲೀಸ್ ಇಲಾಖೆ ಎಷ್ಟು ದೂರಿಂದ ಬರ್ತಾರೆ ಅವರು. ನಾವು ನಮ್ಮ ಮುಸ್ಲಿಂ ಬಾಂಧವರಿಂದ ನೋಡಿ ಎಲ್ಲ ಸದಸ್ಯರುಗಳಿದ್ದೀವಿ. ನಮ್ಮ ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಹಾಲಿ ಸದಸ್ಯರುಗಳು, ಅಧ್ಯಕ್ಷರುಗಳು, ನಮ್ಮ ಮುಸ್ಲಿಂ ಮುಖಂಡರುಗಳು ಎಲ್ಲ ಇದ್ದೀವಿ. ಏನಕ್ಕೆ ನಮಗೆಲ್ಲ ಏನ್ ಜಗಳ ಅಂದ್ರೆ ನಮ್ಗೆ ಬಹಳ ದೂರ ಇರ್ತೀವಿ ನಾವು. ನಾವ್ ಒಂದ್ ತಾಯಿ ಮಕ್ಕಳ ತರ ಬದುಕೋಳು. ಸಣ್ಣ ಸಣ್ಣ ಹುಡುಗರಿಗೆ ನಾವು ಯಾರಿಗೂ ಗೊತ್ತಿಲ್ದೇನೆ ಅವ್ರಿಗೆ ನಾವು ಬುದ್ಧಿವಾದ ಹೇಳ್ಬೇಕು, ಬೇಡಪ್ಪ ಶಾಂತಿ ಇರೋದನ್ನ ಯಾವತ್ತೂ ಅಶಾಂತಿ ಮಾಡಕ್ ಹೋಗ್ಬೇಡಿ. ಒಂದು ಪ್ರೀತಿ ವಿಶ್ವಾಸದಲ್ಲಿ ಏನೇ ಒಂದು ಮೆರವಣಿಗೆ ಇರ್ಬೋದು, ಜಯಂತಿಗಳಿರ್ಬೋದು, ಸಂತೋಷದಿಂದ ಆಚರಣೆ ಮಾಡ್ಬೇಕು. ಸಾರ್ವಜನಿಕರು ಒಳ್ಳೇದಾಗ್ಬೇಕು. ಈ ದಿನ ಈ ಒಂದು 1500 ಮೊಹಮ್ಮದ್ ಪೈಗಂಬ್ರವರ, ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮ ದಿನಾಚರಣೆ ಅಂಗವಾಗಿ ಈ ಒಂದು ಹುಣಸೂರು ತಾಲೂಕಿನಲ್ಲಿ ಬಹಳ ಈದ್ ಮಿಲಾದ್ ಅದ್ದೂರಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಎಲ್ಲ ಹುಣಸೂರಿನ ಸಮಸ್ತ ಜನತೆಗೆ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ, SP ಸಾಹೇಬರು ನಮ್ಮ ವೃತ್ತ ನಿರೀಕ್ಷಕರು, ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಎಲ್ಲರಿಗೂ ಸಹ ನಮ್ಮೆಲ್ಲ ಅಣ್ಣ ತಮ್ಮಂದಿರಿಂದ ನಾನು ಹೃತ್ಪೂರ್ವಕ ಅಭಿನಂದನೆಗಳ ಸಲ್ಲಿಸ್ತಾ, ಮತ್ತೊಮ್ಮೆ ಆ ಭಗವಂತ ಹುಣಸೂರು ತಾಲೂಕಿನ ಜನತೆಗೆ ಒಳ್ಳೆ ಬೆಳೆ ಮಳೆ, ರೈತರು ಒಳ್ಳೇದಾಗಿ ಒಳ್ಳೆ ಯಶಸ್ಸಾಗಲಿ, ಎಲ್ಲ ಹಬ್ಬ ಕಾರ್ಯಗಳನ್ನ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನ ಭವಂತು.